ಏನ್ ಬೀಗ್ತಮ್ಮ, ನಿಮ್ ಮಗನ್ ನೀನ್ ಕರ್ಕೊಂಬರ್ತೇ ಇಲ್ಲ? ನಾನ ಮನೆ ತುಂಬಾ ಹುಡುಕಿ ಎಳ್ಕೊಂಬರ್ಲಾ? ಈಗ ನೀನ ಕರ್ಕೊಂಬಂದ್ರ ಬೇಷ್ ಐತಿ, ಇಲ್ಲಾಂದ್ರ ನಾನು ಕೂದ್ಲ ಹಿಡಿದು ಎಳ್ಕೊಂಬರ್ತೀನಿ ನೋಡು. ಈಗ ಸುಮ್ನೆ ನಿನ್ ಮಗ ಎಲ್ಲದ ನೋಡಿ ಹೋಗಿ ಕರ್ಕೊಂಬ ಹೋಗ್ರಿ.
ಅಯ್ಯೋ, ಯಾಕ್ರಿ ಬೀಗ್ರ, ಯಾಕೆ ಶಿವ ಮೇಲೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀರಾ? ಏನು ಮಾಡಿದ ಶಿವು? ಮೊನ್ನೆ ಊರಿಗೆ ಬಂದಾಗ ಏನಾದರೂ ಮಾತಾಡಿದ ಏನು? ಏನಾಗಿದೆ ಹೇಳಿ ಬೀಗ್ರ. ನಾನು ಕರ್ಕೊಂಬರ್ತೀನಿ ಶಿವನ. ಮೊದಲು ಏನಾಗೈತಿ ಸ್ವಲ್ಪ ನನಗೂ ಹೇಳಿ, ಸ್ವಲ್ಪ ಪ್ಲೀಸ್ ಹೇಳಿರಿ ಬೀಗ್ರ.
ಈಗ ಬೀಗ್ತಮ್ಮ, ನಿಮ್ ಜೊತೆಗೆ ಮಾತಾಡ್ಕೊಂಡ್ ಕುಂದ್ರಕ ನಮ್ಗೆ ಟೈಮ್ ಇಲ್ಲ. ಈಗ ನೀವು ನಿಮ್ಮ ಮಗನ್ ಕರ್ಕೊಂಬಂದ್ರ ಏನ್ ನಡೀತೈತಿ ಎಲ್ಲ ನೀವ ನೋಡ್ತೀರಲ್ಲ, ಅವಾಗ ನಿಮ್ಗೆ ಗೊತ್ತಾಗ್ತೈತಿ. ಈಗ ಮೊದ್ಲು ನಿಮ್ ಮಗನ್ ಕರ್ಕೊಂಬ ಹೋಗ್ರಿ.
ಅಯ್ಯೋ ಬೀಗ್ರ, ಯಾಕ್ರಿ ಈ ಪರಿ ಕೋಪ ಮಾಡ್ಕೊಂಡಿದ್ದೀರಾ? ಈ ಥರ ಕೋಪನ ನಾನು ಯಾವತ್ತೂ ನೋಡಿರಲಿಲ್ಲ. ಅಂಥ ತಪ್ಪು ಏನು ಮಾಡಿದ್ನ ನನ್ನ ಮಗ? ಪ್ಲೀಸ್ ಹೇಳ್ರಿ ಬೀಗ್ರ. ಅಯ್ಯೋ ಅತ್ತೆ, ಅಪ್ಪ, ನಿಮ್ಮ ಹತ್ರ ಹೇಳೋಕೆ ಈಗ ಸಿಚುವೇಶನ್ ಇಲ್ಲ. ಪ್ಲೀಸ್ ಶಿವು ಎಲ್ಲದರ ಕರ್ಕೊಂಬ ಹೋಗ್ರಿ ಅತ್ತೆರ. ಅಯ್ಯೋ ಯಾಕವ್ವ, ಶಿವು ಏನು ಮಾಡಿದ್ನ? ನೀನಾದರೂ ಹೇಳು. ನಿಮ್ಮಪ್ಪ ಹೇಳಕ್ಕಂದ್ರೆ ಹೇಳಿಲ್ಲ, ನೀನಾದರೂ ಹೇಳು ಗೌರಿ. ನೀನು ಯಾಕೆ ಅಳ್ತಾ ಇದೀಯ? ನಿಮ್ಮಪ್ಪ ಅಮ್ಮನೂ ಈ ಕೋಪ ಯಾಕೆ ಮಾಡ್ಕೊಂಡಿದ್ದಾರೆ? ಶಿವನ ಯಾಕೆ ಹುಡುಕ್ತಾ ಇದ್ದೀರ? ಏನಾಗಿದೆ ಸ್ವಲ್ಪ ಹೇಳಿ ನನಗೂ. ಅಯ್ಯೋ ಅತ್ತೆ, ನಿಮಗೆ ಈಗ ಗೊತ್ತಾಗುತ್ತೆ. ಆ ಶಿವು ಹಂಗೆ ಶಿವು ಫ್ರೆಂಡ್ ಚಾರು ಅದಾರಲ್ಲ, ಅವ್ನು ಕರ್ಕೊಂಬ ಹೋಗ್ರಿ ಅತ್ತೆ. ಎಲ್ಲನೂ ನಿಮಗೆ ನೋಡ್ತೀರಲ್ಲ, ಎಲ್ಲನೂ ಗೊತ್ತಾಗುತ್ತೆ. ಈಗ ಮೊದಲು ಕರ್ಕೊಂಬ ಹೋಗ್ರಿ ಅತ್ತೆ. ಇಲ್ವಾ ಇಲ್ಲಾಂದರೆ ಅಪ್ಪ ಬಿಡೋದಿಲ್ಲ. ಪ್ಲೀಸ್ ಎಲ್ಲಿದ್ದಾರೆ ನೋಡಿ ಕರ್ಕೊಂಬ ಹೋಗಿ. ಸರಿ ಕಣವ, ನೀವೇನು ಶಿವು ಕರ್ಕೊಂಬರತ್ತನ ಏನು ಹೇಳಂಗೆ ಕಾಣಿಸವಲ್ರಿ. ಸರಿ ಆಯಿತು ಇರ್ರಿ, ಶಿವನ ಕರ್ಕೊಂಬರ್ತೀನಿ, ಆಮೇಲಾದರೂ ಹೇಳ್ತೀರ ಬಿಡ್ತೀರ ನೋಡಿ.
ಸರಿ ಬೀಗ್ತೀವ, ಹೋಗಿ ಕರ್ಕೊಂಬ ಹೋಗ್ರಿ. ಅವ್ನು ಎಲ್ಲದನ ಅವ್ನ್ ಚೆಂಡು ಹಿಡಿದು ಎಳ್ಕೊಂಬರ್ರಿ.
ಏ ಬೀಗ್ರ, ನನ್ನ ಮಗನ ನಾನೇ ಯಾಕೆ ಚೆಂಡು ಹಿಡ್ಕೊಂಡು ಎಳ್ಕೊಂಬರ್ರಿ? ನನ್ನ ಮಗ ಏನೂ ತಪ್ಪು ಮಾಡಿಲ್ಲ. ನೀವು ಸುಮ್ಮನೆ ಏನೇನೋ ಅಂದ್ಕೊಂಡು ಬಂದಿದ್ದೀರ ಅನಿಸುತ್ತೆ. ಇರಿ, ನಾನೇ ಕರ್ಕೊಂಬರ್ತೀನಿ ಹೋಗಿ. ಅಯ್ಯೋ ಅಪ್ಪಯ್ಯ, ಈ ಕತ್ತಿ ಎಲ್ಲ ಯಾಕೆ ತೊಗೊಂಬಂದಿದ್ದೀರಾ ಅಪ್ಪಯ್ಯ? ಬಾಯಿ ಮಾತಲ್ಲಿ ಹೇಳೋದ್ರೆ ಶಿವ ಅವರು ಬದಲಾಗ್ತಿದ್ರು. ಇದನ್ನೆಲ್ಲ ಯಾಕೆ ತಂದಿದ್ದೀರಾ ಅಪ್ಪಯ್ಯ? ಸುಮ್ಮನೆ ಹೊರಗಡೆ ಇಟ್ಟು ಬಂದುಬಿಡಿ ಅಪ್ಪಯ್ಯ, ಇದೆಲ್ಲ ಬೇಡ ಅಪ್ಪಯ್ಯ.
ಮಗಳ, ಇದೆಲ್ಲ ನಿನಗೆ ಗೊತ್ತಾಗಲ್ಲವ, ಪ್ಲೀಸ್ ಏನು ಮಾತಾಡ್ಬೇಡವ. ಈಗ ನಾನು ನಿಮ್ಮವ್ವ ನಿನ್ ಗಂಡನ ಜೊತೆ ಮಾತಾಡ್ತೀವಿ, ನೀನ್ ಏನೇನು ಮಾತಾಡ್ಬೇಡ, ಸುಮ್ಮನೆ ನಿಂದ್ರವ. ನೀನು ಹಿಂಗಿರಕ್ಕ ನಿನ್ ಗಂಡ ಹಿಂಗ್ ಮಾಡೋದು. ಇವತ್ತು ಅವ್ರದನಾಗ್ಲು ಇಲ್ಲ ನಂದನಾಗ್ಲು ಇವತ್ತು ಒಂದ್ ಇದನ್ ಮಾಡೇ ಹೋಗ್ತೀನಿ ನಾನು. ಪ್ಲೀಸ್ ನೀನೇನು ಮಾತಾಡ್ಬೇಡವ. ನಾನು ನಿನ್ ಮಾತು ಕೇಳಕ್ ಈಗ ತಯಾರಿಲ್ಲವ. ಅವನು ಬಾಯಿ ಮಾತ್ಲೆಲ್ಲ ಕೇಳಂಗ್ ಕಾಣವಲ್ಲ. ಬಾಯಿ ಮಾತ್ಲು ಕೇಳಂಗಿದ್ರ ಅಲ್ಲಿ ಒಂದ್ಸರಿ ನೀನ್ ಹೇಳಿದ್ದಿಲ್ಲ, ಅವಾಗ ತಪ್ಪಿದ್ನ ತಪ್ಪೆಲ್ಲ ಬಿಟ್ಟು ಸರಿ ಆಗ್ಬೇಕಿತ್ತು. ನಿನ್ ಮಾತ್ಲೆ ಕೇಳಂಗ್ ಕಾಣವಲ್ಲ. ಅವನಿಗೆ ಒಂದ್ ಏಟ ಕೊಟ್ಟ ಕೊಡ್ತೀನಿ ಇವತ್ತು, ಬಿಡಲ್ಲವ. ನೀನ್ ಏನ್ ಹೇಳಿದ್ರು ನಾನು ಕೇಳಂಗಿಲ್ಲ ಇವತ್ತು.
ಅಯ್ಯೋ ಅಪ್ಪಯ್ಯ, ಇದೆಲ್ಲ ಬೇಡ ಅಪ್ಪಯ್ಯ.
ಅಮ್ಮ, ನೀವಾದರೂ ಹೇಳಿ ಅಮ್ಮ ಅಪ್ಪಗೆ, ಇದೆಲ್ಲ ಬೇಡ ಅಂತಂದು ಮಾತಲ್ಲೇ ಮುಗಿಸೋಣ ಅಂತಂದು ಹೇಳಿ ಅಮ್ಮ ನೀವಾದರೂ. ಅಪ್ಪ ನನ್ನ ಮಾತು ಕೇಳ್ತಾ ಇಲ್ಲ, ನಿಮ್ಮ ಮಾತು ಕೇಳ್ತಾರೆ, ನೀವಾದರೂ ಹೇಳಿ ಅಮ್ಮ. ಇಲ್ಲವ ಗೌರಿ, ನಿಮ್ಮಪ್ಪ ಮಾಡ್ತಾ ಇರೋದು ಸರಿನೇ ಐತಿ. ನಾನು ನಿನ್ನ ಪರವಾಗಿ ಮಾತಾಡಲ್ಲವ ಇವತ್ತು, ನೀನು ಸುಮ್ಮನೆ ಇದ್ಬಿಡು. ನಾನು ನಿಮ್ಮಪ್ಪ ಏನಾದರೂ ಮಾಡ್ತೀವಿ, ಇವತ್ತು ನೀನು ಏನು ಮಾತಾಡಂಗಿಲ್ಲ, ನಾವಿಬ್ಬರು ಮಾತಾಡ್ತೀವಿ, ಸುಮ್ಮನೆ ನೋಡ್ಕೊಂಡು ನಿಂತಿರ್ಬೇಕು ನೀನು ಅಷ್ಟೇ. ನಿನಗಿದೆಲ್ಲ ಗೊತ್ತಾಗಲ್ಲ, ಸುಮ್ಮನೆ ಇರವ ನೀನು. ಪ್ಲೀಸ್ ಅಮ್ಮ, ಹೇಳೋದು ಕೇಳಿ, ಮಾತಲ್ಲೇ ಮುಗಿಸ್ಬಿಡೋಣ. ಅತ್ತೆಗೆ ಇದೆಲ್ಲ ಗೊತ್ತಾದರೆ ಅವ್ರಿಗೂ ಆರೋಗ್ಯದಲ್ಲಿ ಹುಷಾರಿಲ್ಲ, ಏನಾದರೂ ಆದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅಮ್ಮ. ಪ್ಲೀಸ್ ಹೇಳೋದನ್ನು ಕೇಳಿ, ಮಾತಲ್ಲೇ ಮುಗಿಸ್ಬಿಡೋಣ ಅಮ್ಮ. ಇಲ್ಲವ ಗೌರಿ, ನೀನು ಎಷ್ಟು ಹೇಳಿದ್ರು ನಾನು ನಿನ್ನ ಮಾತು ಕೇಳಲ್ಲ. ಪ್ರೀತಿಗೆ ಏನಾಗ್ತೈತಿ ಎಲ್ಲನೂ ನಾನು ತಿಳಿಸಿ ಹೇಳ್ತೀನಿ ಹೇಳು. ನಿಮ್ಮ ಅತ್ತೆಗೂ ಏನಾಗಲ್ಲ, ನಿನ್ನ ಗಂಡಗೂ ಬುದ್ಧಿ ಕಳಿಸಿ ಓದಿ ಇವತ್ತು. ನಿಮ್ಮ ಅತ್ತೆಗೆ ಹಿಂಗಾತೈತಿ ಅದಾತೈತಿ ಅಂತಂದು ಹಂಗ ಬಿಟ್ರ ಅತ್ತ ಶಿವು ಇನ್ನೂ ಮ್ಯಾಕೆ ಇರ್ತಾನೆ ನೋಡು. ಈಗ ನಿನ್ನ ಜೀವನನ ಹಾಳಾಗೋತೈತಿ ನೋಡು. ಈಗ ಹಂಗ ಬಿಟ್ರ ಆಕಿನ ಮದುವೆ ಮಾಡ್ಕೊಂಡು ಮನೆಗೆ ಕರ್ಕೊಂಬರ್ತಾನೆ ನೋಡು. ನಿನಗೆ ಗೊತ್ತಾಗಲ್ಲ, ಸುಮ್ಮನೆ ಇರು. ನಿಮ್ಮ ಅತ್ತೆಗೂ ಏನೂ ಆಗಲ್ಲ. ನಿಮ್ಮ ಅತ್ತೆ ಮೇಲಿನ ಭರವಸೆ ನನಗೆ ಬಿಟ್ಬಿಡು. ನಾನು ನಿಮ್ಮ ಅತ್ತೆಗೆ ಎಲ್ಲ ತಿಳಿಸಿ ಹೇಳ್ತೀನಿ, ನೀನು ಸುಮ್ಮನೆ ಇದ್ಬಿಡವ. ಇವತ್ತು ನೀನು ಏನು ಮಾತಾಡಬೇಡ, ನಿನ್ನ ಮಾತಂತೂ ನಾವು ಕೇಳೋದೇ ಇಲ್ಲ.
ನಮ್ಮ ಗೌರಿ, ನಿಮ್ಮವ್ವ ಹೇಳ್ತಾ ಇರೋದು ಕರೇನ ಐತಿ. ಹಂಗ ಬಿಟ್ರ ನಿನ್ ಗಂಡಂತ್ರು ಆಕಿನ ಮದುವೆಯಾಗಿ ಮನೆಗೆ ಸೇರಿಸ್ತಾನ ನೋಡು. ನಿನಗೆ ಗೊತ್ತಾಗಲ್ಲ, ಸುಮ್ಮನೆ ಇರು. ನಿಮ್ಮಮ್ಮ ನಾನು ನಿಮ್ಮ ಅತ್ತೆ ಜೊತೆಗೆ ಹೆಂಗ್ ಹೇಳ್ಬೇಕು ಹಂಗೆ ಹೇಳಿ, ಅವ್ನಿಗೆ ಶಿವು ಹೆಂಗ್ ಹೇಳ್ಬೇಕು ಹಂಗೆ ಹೇಳಿ ಹೋಗ್ತೀವಿ. ನಿನ್ಗೆ ಗೊತ್ತಾಗಲ್ಲ, ನೀನು ಸುಮ್ಮನೆ ಇದ್ಬಿಡವ.
ಅಯ್ಯೋ ಇಲ್ಲ ಅಪ್ಪಯ್ಯ, ಅತ್ತೆಗೆ ತುಂಬಾ ಹುಷಾರಿಲ್ಲ. ಇಂಥ ವಿಷಯ ಎಲ್ಲ ಕೇಳಿದ್ರ ಅವ್ರಿಗೆ ಏನಾದರೂ ಆಗುತ್ತೆ. ನಮಗೆ ಗೊತ್ತು ಅವ್ರಿಗೆ ಏನಿದೆ ಅಂತಂದು, ನಿಮ್ಗೇನು ಗೊತ್ತಿಲ್ಲ ಅಪ್ಪಯ್ಯ, ಅದಕ್ಕೆ ಹೇಳ್ತಾ ಇರೋದು. ಅತ್ತೆ ಮುಂದೆ ಇಂಥ ವಿಷಯ ಎಲ್ಲ ಹೇಳ್ಬಾರ್ದು ಅಪ್ಪಯ್ಯ, ಅದಕ್ಕೆ ಹೇಳ್ತಾ ಇರೋದು ಅಪ್ಪಯ್ಯ.
ಇಲ್ಲ ಬಿಡವ ಗೌರಿ, ಇವತ್ತು ಮಾತ್ರ ನಿನ್ನ ಮಾತು ಮಾತ್ರ ನಾವು ಕೇಳಂಗಿಲ್ಲ. ನೀನು ಎಷ್ಟು ಹೇಳಿದ್ರು ಏನು ಹೇಳಿದ್ರು ಕೇಳಲ್ಲ ನಾವು. ಸುಮ್ಮನೆ ನಿಂತ್ಬಿಡವ. ಸುಮ್ಮನೆ ಇವತ್ತು ನಿನ್ನ ಮಾತಿಗೆ ನಾವು ಬೆಲೆ ಅಂತೂ ಕೊಡಲ್ಲ. ನೀನು ಸುಮ್ಮನೆ ಇದ್ರ ಬೇಷ್ ಆತೈತಿ ನೋಡವ.
ಶಿವು, ಶಿವು ಮಗನೇ, ಶಿವು ಏನು ಮಾಡ್ತಾ ಇದೀಯಪ್ಪ? ಮಲಗಿದೆಯೇನಪ್ಪ? ಎದ್ದೇಳಪ್ಪ, ನಿಮ್ಮ ಬೀಗರು ಬಂದಾರ, ನಿನ್ನ ಹೆಂಡ್ತಿನೂ ಬಂದಾಳ. ಯಾಕ ಬೀಗ್ತಿ ಬೀಗರು ತುಂಬ ಕೋಪ ಮಾಡ್ಕೊಂಬಂದ್ಬಿಟ್ಟಾರ? ನಿಮ್ಮ ಮೊನ್ನೆ ಊರಿಗೆ ಹೋದಾಗ ಏನಾದರೂ ಗೌರಿಗೆ ಅಂತ ಬಂದು ಏನಪ್ಪ? ನಿಮ್ಮ ಮಾವ ಇವತ್ತು ಮಚ್ಚ ತಗೊಂಡ ಬಂದ್ಬಿಟ್ಟನವಪ್ಪ ನಮ್ಮ ಮನೆಗೆ. ಯಾಕಪ್ಪ ಏನಾದರೂ ಜಗಳಾಡಿ ಬಂದು ಏನು ಮೊನ್ನೆ ಊರಿಗೆ ಹೋದಾಗ?
ನಮ್ಮ ಮನೆಗೆ ಬಂದಿದ್ದಾರ ಯಾಕಂತೆ?
ಅಯ್ಯೋ ಯಾಕು ಅಂತ ನನಗೂ ಗೊತ್ತಿಲ್ಲಪ್ಪ. ಅವರು ನೀ ಬಂದ್ಮೇಲೆ ಎಲ್ಲನೂ ಹೇಳ್ತಾರಂತೆ. ನಾನು ಎಷ್ಟು ಕೇಳಿದ್ರು ಹೇಳ್ತಾನೆ ಇಲ್ಲ. ಅದಕ್ಕೆ ನಾನು ನೀನು ಕರ್ಕೊಂಡು ಹೋಗಿ ಬಂದ್ಯಪ್ಪ. ಯಾಕಪ್ಪ ಶಿವು, ಮೊನ್ನೆ ಊರಿಗೆ ಹೋದಾಗ ಗೌರಿ ಜೊತೆ ಜಗಳಾಡಿ ಬಂದ್ಯಾ?
ಅಯ್ಯೋ ಹಾಗೇನಿಲ್ಲ ಅಮ್ಮ.
ಮತ್ತೆ ಯಾಕೆ ಬೀಗರು ಈ ತರ ಕೋಪಗೊಂಡು ಕತ್ತಿ ತಗೊಂಡೇ ಬಂದಿದ್ದಾರೆ? ಅವರು ಈ ತರ ಕೋಪ ಮಾಡ್ಕೊಂಡಿದ್ ನಾನು ಯಾವತ್ತೂ ನೋಡೇ ಇಲ್ಲ. ನನಗೆ ಯಾಕೋ ನಿನ್ ಮೇಲೆ ಡೌಟ್ ಬರ್ತಾ ಇದೆ. ನೀನ್ ಏನಾದ್ರೂ ಮಾಡಿ ಬಂದಿದೀಯಾ ಏನೋ, ಏನಾದ್ರು ಮಾಡ್ಕೊ ಮರ್ತಿದೀಯಾ ಏನು?
ಅಯ್ಯೋ ಇಲ್ಲಮ್ಮ, ನನಗೆ ನೆನಪಿದೆ, ನಾನು ಏನೂ ಮಾಡಿ ಬಂದಿಲ್ಲ.
ಹೌದಾ? ಹಾಗಾದ್ರೆ ಬೀಗ್ತಿ ಅಮ್ಮ, ಬೀಗರು ಯಾಕೆ ಇಂಥ ಪರಿ ಕೋಪಗೊಂಡಾರ? ಬಾ, ಅವರೇ ನೀನ್ ಬಂದ್ಮೇಲೆ ಎಲ್ಲ ಹೇಳ್ತೀನಿ ಅಂದಿದಾರ, ನೀನ್ ಕರ್ಕೊಂಡ್ ಬಾ ಅಂದಿದಾರ. ಬಾ ಹೋಗನ್ ಬಾ, ಏನಂತಂದು ಕೇಳೋಣ ಬಾ.
ಹಾ, ಸರಿ ನಡಿ ಅಮ್ಮ. ಅಯ್ಯೋ, ಏನಿದು? ಮಾವ ಕತ್ತಿ ಸಮೇತ ಮನೆಗ್ ಬಂದ್ಬಿಟ್ಟಿದ್ದಾರೆ. ಇವತ್ ನನ್ ಕತೆ ಮುಗೀತು ಹಾಗಾದ್ರೆ.
ಬಾರಪ್ಪ ಅಳಿಮಯ್ಯ, ಏನು ಅಲ್ಲೇ ನಿಂತ್ಕೊಂಡು ಯೋಚನೆ ಮಾಡಕತ್ತಿ? ಬಾ, ನಿನ್ ಜೊತೆಗೆ ತುಂಬಾನೇ ಮಾತಾಡೋದೈತಿ. ಕಾಲು ಮುರಿದ್ರು ಅಲ್ಲಿಂದ ಬಂದೀವಿ. ಬಾರಪ್ಪ, ನಿನ್ ಜೊತೆಗೆ ತುಂಬಾನೇ ಐತಿ, ಬಾ ಮಾತಾಡು. ಅಲ್ಲೇ ಯಾಕೆ ನಿಂತಿದೀಯ? ಬಾ ಬಾ.
ಬಂದ ಮಗನ್, ಬಾಲೆ, ನಿನ್ಗೆ ಐತಿ ಇವತ್ತು, ಬಾರ್ಲೆ ಬಾಲೆ ಬಾಲೆ. ಮುಗೀತು ನನ್ ಕತೆ ಇವತ್ತು. ಚಿನ್ನನು ಮದುವೆಯಾಗಿ ಗೌರಿನೂ ಚೆನ್ನಾಗಿ ನೋಡ್ಕೊಂಡು ಇಬ್ರು ಹೆಂಡ್ರ ಜೊತೆಗೆ ಚೆನ್ನಾಗಿರ್ಬೇಕು ಅನ್ಕೊಂಡಿದ್ದೆ. ಇದೇನ್ ಇವತ್ತು ಮಾವ ನನ್ ಇವತ್ತು ಕತ್ತು ಕೀಳಕ ಅಂತಂದ ಬಂದ್ಬಿಟ್ಟಾರ. ನಾನ್ ನೋಡಿದ್ರ ಸುಮ್ನೆ ಗೌರಿ ಜೊತೆ ಆದ್ರೂ ಚೆನ್ನಾಗಿರ್ಬೋದಿತ್ತು. ನಾನ್ ನೋಡಿದ್ರೆ ಏನೇನೋ ಪ್ಲಾನ್ ಹಾಕೊಂಡಿದ್ನಿ. ಗೌರಿ ಒಬ್ಳ ಬರ್ತಾಳ, ಏನಾದ್ರೂ ಮಾತಾಡಿ ಒಪ್ಸ್ಬೇಕು ಅಂದ್ರ ಮಾವ ಅತ್ತೆನು ಮತ್ ಸಮೇತ ಬಂದ್ಬಿಟ್ಟಿದ್ದಾರೆ. ನನ್ ಕತೆ ಮುಗೀತು ಹಾಗಾದ್ರೆ ಇವತ್ತು. ಬಾರಪ್ಪ ಅಳಿಯ ಅಳಿಯ, ಅಲ್ಲ ಏನ್ ಯೋಚನೆ ಮಾಡ್ತಿ? ಬಾ ಅಲ್ಲಿ, ನೀನು ಏನು ಯೋಚನೆ ಮಾಡ್ಬೇಡ. ನಾನು ಏನ್ ಮಾಡ್ಬೇಕಂತಂದು ಮಾಡ್ಕೊಂಡ್ ಬಂದಿದ್ದೀನಿ, ಅದ್ ಇವತ್ತು ನೀನು ಮಾಡೇ ಹೋಗ್ತೀನಿ. ಬಾ, ಅಲ್ಲಿ ಯಾಕೆ ನಿಂತಿದ್ದೀ?
ಅಯ್ಯೋ ಬೀಗ್ರ, ಯಾಕ್ರಿ ಈ ತರ ಮಾತಾಡ್ತಾ ಇದ್ದೀರಾ? ಗೊತ್ತಾಗುತ್ತೆ ರೀ ಬೀಗ್ತಿ ಅಮ್ಮ, ನಿನ್ ಮಗ ಬಂದಲ್ಲ, ಈಗ ಎಲ್ಲಾನು ಗೊತ್ತಾಗುತ್ತೆ ನಿನ್ಗೆ. ಈಗ್ಲಾದ್ರೂ ಏನಾಯ್ತು ಹೇಳ್ರಿ ಬೀಗ್ರ. ಶಿವನ್ ಕರ್ಕೊಂಬರ್ರಿ ಅಂದ್ರಲ್ಲ, ಕರ್ಕೊಂಬಂದಿದೀನಿ. ಏನು ಇವಾಗಾದ್ರೂ ಏನಾಯ್ತು ಊರಲ್ಲಿ? ಈಗ್ಲಾದ್ರೂ ಹೇಳ್ರಿ ಬೀಗ್ರ.
ಹಾ, ಈಗೆಲ್ಲಾನು ಹೇಳ್ತೀನವ. ನೋಡು, ನಿನ್ ಮಗ ಭಯ ಪಟ್ಕೊಂಡು ನಿನ್ ಕೈ ಹೆಂಗ್ ಹಿಡ್ಕೊಂತಾನ ನೋಡು. ಇದ್ರಾಗ ಅರ್ಥ ಮಾಡ್ಕಿ ನೀನು, ನಿನ್ ಮಗ ಮಾಡಿರೋದು ತಪ್ಪು ಅಂತಂದು.
ಯಾಕೆ ಶಿವ ಕೈ ಹಿಡ್ಕೊಂಡಿದ್ಯಾ? ಎಲ್ಲ ಕೇಳ್ದೆ, ಏನು ಮಾಡಿಲ್ಲ, ಏನೂ ಆಗಿಲ್ಲ ಊರಲ್ಲಿ ಅಂತಂದಿದ್ಯಾ. ಈಗ ಯಾಕೆ ಭಯ ಪಟ್ಕೊಂಡು ನನ್ನ ಕೈ ಹಿಡ್ಕೊಂಡಿದೀಯ? ಏನಾದ್ರೂ ಮಾಡಿ ಬಂದಿದೀಯಾ? ಈಗ್ಲಾದ್ರೂ ಹೇಳು, ಏನ್ ಮಾಡಿ ಬಂದಿದೀಯಾ ಅಂತಂದು.
ಅಮ್ಮ, ನಾನು ಏನು ಮಾಡಿಲ್ಲ ಅಮ್ಮ. ಅಯ್ಯೋ ಬೀಗ್ತಿ ಅಮ್ಮ, ನಿನ್ ಮಗ ನಿನ್ನ ಹತ್ರ ಏನು ಹೇಳಲ್ಲ, ನಾನೇ ಹೇಳ್ತೀನಿ. ಹೌದು, ಈ ತೊಪ್ಪತ್ತ ಬಂದ ಆಕಿಲ್ಲದಳ ಆ ಚಾರು ಎಲ್ಲದಳ ಆಕಿ? ಆಕಿನೂ ಕರ್ಕೊಂಬರ್ರಿ, ಆಕಿನೂ ಮುಖ್ಯ ಇದ್ರಾಗ ಇಲ್ಲಿ.
ಅಯ್ಯೋ ಬೀಗ್ರ, ಏನ್ ಮಾತಾಡ್ತಾ ಇದ್ದೀರಾ ನೀವು? ಆ ಚಾರು ಏನ್ ಮಾಡಿರ್ತೈತಿ? ಆ ಹುಡುಗಿ ಶಿವು ಫ್ರೆಂಡ್ ಅದು, ನಮ್ಮ ಮನೆ 4 ದಿನ ಇರಕಂತ ಬಂದೈತಿ. ಈಗ ಆಕೆ ಯಾಕೆ ಬೇಕ್ರಿ ಬೀಗ್ರ ಈಗ?
ಅಯ್ಯೋ ಬೀಗ್ತಿ ಅಮ್ಮ, ಇದಕ್ಕೆಲ್ಲ ಮೇನ್ ಪಾಯಿಂಟು ಆಕೆನ ಇರ್ಬೇಕೀಗ. ಹೌದು, ಎಲ್ಲದಳ ಕಾಣಗೊಳ್ಳಲ್ಲ. ಈ ತೊಪ್ಪತ್ತ ಬಂದ ಆಕಿಲ್ಲದಳು, ಆಕಿನೂ ಸ್ವಲ್ಪ ಕರ್ಕೊಂಬನ್ನಿ.
ಅಯ್ಯೋ ಬೀಗ್ರ, ಆ ಹುಡುಗಿ ಎಲ್ಲೂ ಕಾಣವಲ್ತು. ನಾನು ಅಡಿಗೆ ಕೋಣೆಯಲ್ಲಿ ಐತಂತಂದು ನೋಡ್ದೆ, ಅವನು ಅಲ್ಲೂ ಇಲ್ಲ. ಎಲ್ಲೈತೆ ಏನೋ, ಎಲ್ಲಿಗೆ ಹೋಗಿದ್ದೆ ಏನೋ, ಮನೇಲಂತೂ ಇಲ್ಲ ಬೀಗ್ರ. ಎಲ್ಲಿಗೆ ಹೋಗಿದ್ದಾಳೋ ಏನೋ ನನಗೂ ಗೊತ್ತಿಲ್ಲ ಬೀಗ್ರ.
ಓ ಹೌದಾ? ಇದೆಲ್ಲ ಹಿಂಗಾಗುತ್ತಂತಂದು ನಿನ್ ಮಗ ಗೊತ್ತೈತಲ್ಲ ಅಲ್ಲಿ ಅಕ್ಕ ಎಲ್ಲನ್ ಕಳ್ಸಿರ್ತಾನ ಅಂತನ ಕೇಳ ನಿನ್ ಮಗನ, ಎಲ್ಲಿ ಕಳ್ಸ್ಯಾನ ಅಂತಂದು.
ಅಯ್ಯೋ ಬೀಗ್ರ, ಏನ್ ಮಾತಾಡ್ತಾ ಇದ್ದೀರಾ ನೀವು?
ಬೀಗ್ತಿಯಮ್ಮ, ನೀ ಅನ್ಕೊಂಡಂಗ ನಿನ್ ಮಗ ಇಲ್ಲ ಅಲ್ಲ. ನಿನ್ ಮಗನ ಕೇಳು ಎಲ್ಲದಳ ಆಕಿ ಚಾರು ಅಂತಂದು.
ಶಿವು, ಮನೇಲಿ ಏನಾಗ್ತಾ ಇದೆ? ಬೀಗ್ರ ಯಾಕೆ ಈ ತರ ಮಾತಾಡ್ತಾ ಇದ್ದಾರೆ? ಯಾಕೆ ಚಾರುನ್ ಕೇಳ್ತಾ ಇದ್ದಾರೆ? ಹೌದು, ಚಾರುನು ಮನೇಲಿ ಎಲ್ಲಿ ಕಾಣಿಸ್ತಾ ಇಲ್ಲಲ್ಲಪ್ಪ, ಎಲ್ಲಿದ್ದಾಳ ಅವಳು?
ಅಯ್ಯೋ ಅಮ್ಮ, ಅವಳು ಎಲ್ಲಿದ್ದಾಳಂತ ನನಗೂ ಗೊತ್ತಿಲ್ಲ ಅಮ್ಮ.
ಅವಳು ಎಲ್ಲಿದ್ದಾಳಂತಂದು ನನಗೆ ಗೊತ್ತು. ಏನಿದು? ಸರೋಜನ ವಾಯ್ಸ್ ಕೇಳಿಸ್ತಾ ಇದೆ. ಸರೋಜ ಬಂದ್ಲಾ?
ಬಂದ ಸರೋಜಕ್ಕ, ಬಾ ಅಕ್ಕ ಬಾ. ಏನು ಈಕೆ ಕಾಣ್ಲು? ಎಲ್ಲಿದ್ಲು ಈಕಿ? ನಾವು ನೋಡಿ ಮನ್ಯಾಗದಾಳ ಅಂತಂದು ಕರ್ಕೊಂಬರ್ರಿ ಅಂತ ಹೇಳಕತ್ತಿದ್ನಿ, ನೀವ್ ಎಳ್ಕೊಂಬರಕತ್ತೀರಲ್ಲ, ಎಲ್ ಸಿಕ್ಳು ಈಕಿ ನಿಮ್ಗೆ? ಅಯ್ಯೋ ಚಿನ್ನುಗ ಮನೆ ಬಿಟ್ಟು ಹೋಗು, ಎಲ್ಲಾದ್ರೂ ಇರು ಅಂತ ಹೇಳ್ ಕಳ್ಸಿದ್ನಿ. ಈ ಚಿನ್ನು ಯಾಕೆ ಸರೋಜನ್ ಜೊತೆ ಬರ್ತಾ ಇದ್ದಾಳೆ? ಮುಗೀತು ನನ್ ಕತೆ.
ಅಯ್ಯೋ ಇಲ್ರಿ ಬೀರ, ಇದು ನಿಮ್ಮ ಅಳಿಯನ್ ಪ್ಲಾನ್ ರೀ ಇದು. ಆಕಿನ ಮನೆ ಬಿಟ್ಟು ಹೊರ ಕಳ್ಸನ್ರಿ. ಈಗ ಇದೆಲ್ಲ ಹಿಂಗ ಆತೈತಂತಂದ ಗೊತ್ತೈತಲ್ಲ, ಅದಕ್ಕಾಗಿ ನೀನ್ ಇಲ್ಲೇ ಇದ್ರ ನಿನಗೂ ಪ್ರಾಬ್ಲಮ್ ಆತೈತಿ, ನೀನು ಎಲ್ಲಾದ್ರೂ ಇರು ಅಂತಂದ್ ಕಳ್ಸಿದ್ದಂತ. ಅಲ್ಲಿ ಕಟ್ಟಿ ಮೇಲೆ ಕುಂತಿದ್ಲ, ನೀ ಫೋನ್ ಮಾಡ್ದ ನಾನ್ ಬರತ್ನಾಗ ಅಲ್ಲಿ ಕಾಣ್ಲು. ಅಕ್ಕ ಬರಲ್ಲ ಅಂತಿದ್ಲು. ಅಕ್ಕ ಅಲ್ಲಿಂದ ಜುಟ್ಟ ಹಿಡ್ಕೊಂಡು ಕರ್ಕೊಂಡ್ ಬಂದಿದ್ ನೋಡ್ರಿ ನಾನು. ತಗರಿ, ಈಕಿನೊಬ್ಬಕಿನ್ ತಗರಿ, ಆತನೊಬ್ಬತನ ಮುಂದೆ ನಿಂದ್ರಿಸ್ರಿ. ಎಲ್ಲಾನು ಗುಂಡಮ್ಮಕ್ಕನ ಮುಂದ ಎಲ್ಲ ಸತ್ಯ ಇವ್ರನ್ ಬಾಯಿಂದ ಆಚೆ ಹಾಕ್ಸ್ರಿ. ಅಯ್ಯೋ ಸರೋಜ, ನೀನು ಸಹ ಒಗಟೊಗಟಾಗಿ ಮಾತಾಡ್ತಾ ಇದೀಯಲ್ಲ, ಏನು? ಯಾಕೆ ಶಿವನ ಚಾರುನ ಒಂದೇ ತಲೆ ನಿಲ್ಲಿಸ್ಬೇಕು? ಅಯ್ಯೋ ಅಕ್ಕ, ನಿನಗೆ ಏನು ಗೊತ್ತಿಲ್ಲಲ್ಲ, ಇರು. ಈಕಿ ಹೆಸರು ಚಾರು ಅಲ್ಲಕ್ಕ, ಈಕೆ ನಿಜವಾದ ಹೆಸರು ಚಿನ್ನು. ಈಕೆ ಬಗ್ಗೆ ಎಲ್ಲಾನು ಗೌರಿ ಅಪ್ಪ ಅಮ್ಮನ ಹೇಳ್ತಾರ, ಕೇಳಿ ನೀವೇ. ಏನು? ಈ ಹುಡುಗಿ ಹೆಸರು ಚಾರು ಅಲ್ಲ, ಚಿನ್ನುನಾ?
ಹೂನವ ಬೀತಿ, ಈಕಿ ಹೆಸರು ಚಾರು ಅಲ್ಲ, ಚಿನ್ನು. ಹಂಗೆ ಈಕಿ ಶಿವು ಫ್ರೆಂಡ್ ಅಲ್ಲ, ಈಕಿ ಶಿವನ ಮದುವೆ ಆಗಕಂತ ಬಂದ್ರು ಶಿವನ ಎರಡನೇ ಗರ್ಲ್ ಫ್ರೆಂಡ್ ಈಕಿ.
ಏನ್ ಹೇಳ್ತಾ ಇದ್ದೀರ ನೀವು? ಈಕಿ ಶಿವನ ಮದ್ವೆ ಆಗಕ್ ಬಂದಾಳ? ನಮ್ ಗೌರಿ ಇದ್ರುನು ಈಕಿ ಮದ್ವೆ ಆಗಕ್ ಬಂದಾಳ? ಏನ್ ಹೇಳ್ತಾ ಇದ್ದೀರ ನೀವು?
ಹೂನವ, ನಾವ್ ಹೇಳ್ತಾ ಇರೋದು ನಿಜಾನೇ.
ಕತೆ ಮುಂದುವರಿಯುವುದು.